ಲವ್ ಹೆಂಗ್ ಸ್ಟಾರ್ಟ್ ಆಗ್ತೈತಿ?
ಬಹಳ ಪಿಕ್ಚರ್ ಆಗಿ ನೋಡಿಲ್ಲೇನ? ಒಂದ್ ಹುಡ್ಗ ಹೋಗಿ ಹುಡ್ಗಿಗೆ ಪ್ರಪೋಸ್ ಮಾಡಿದ್ರ ಆ ಹುಡ್ಗಿನ ಒಪ್ಕೊಂತು ಅಂದ್ರೆ ಲವ್ ಶುರು.
ಏನಪ್ಪ ನಿನ್ ಲವ್ ಸ್ಟೋರಿ?
ನಮಸ್ಕಾರ ಎಲ್ರಿಗೂ. ವಿದ್ಯಾ ಗಣೇಶ ಸಿನಿಮಾ ರಿಲೀಸ್ ಆಗೈತೆ ಆಲ್ರೆಡಿ. ನಿಮ್ಮೆಲ್ಲರ ಪ್ರೀತಿ ಸಿಗಾತತಿ, ಇನ್ನೂ ಸ್ವಲ್ಪ ಜಾಸ್ತಿ ಸಿಗಲಿ. ಯಾರ್ಯಾರು ಸಿನಿಮಾ ಇನ್ನೂ ನೋಡಿಲ್ಲ, ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡ್ರಿ, ಆ, ಹೆಂಗೈತೆ ಅಂತೇಳಿ ತಿಳಿಸ್ರಿ. ಆ, ಇದೊಂಥರ ನನ್ನಾಕಿ ಏನಿತ್ತಲ್ಲ, ಇದು ಒಂದು ಸ್ಟೆಪ್ ಮುಂದೆ ಅನ್ನುವಂಗೆ ಪ್ರಯತ್ನ ಮಾಡಿವಿ. ಇದ್ರಾಗ ಕ್ವಾಲಿಟಿ ವೈಸ್ ಆಯಿತು, ಟೆಕ್ನಿಷಿಯನ್ ಆಯಿತು, ಬೆಂಗಳೂರಿಂದ ಟೀಮ್ ಐತಿ, ಬೀದರ್ ಟೀಮ್ ಅದ ಐತಿ, ನಮ್ಮ ಜಮಖಂಡಿ ಟೀಮ್ ಎಲ್ಲರೂ ಕೂಡಿ ಸಿನಿಮಾ ಹೆಂಗೆ ಒಂದು ಪ್ರೊಫೆಷ್ನಲ್ ವೇದಾಗ ಹೋಗ್ಬೇಕು ಹಾಗೆ ಮಾಡೈತಿ. ಸೊ ನಿಮಗೆ ಇಷ್ಟ ಆಗ್ತೈತೆ ಅನ್ನೋ ಒಂದು ಭರವಸೆ ಐತಿ. ಎಲ್ಲರೂ ಬಂದು ಸಿನಿಮಾ ನೋಡ್ರಿ. ಹ್ಮ್, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ, ಆಮೇಲೆ ಹೊಸ ಹೊಸ ಪ್ರತಿಭೆಗಳ ಮೇಲೆ ಇರಲಿ. ಇದು ಇಪ್ಪತ್ತೊಂದು ರೀ, ಫೆಬ್ರವರಿ ಇಪ್ಪತ್ತೊಂದು ಶುಕ್ರವಾರ ರಿಲೀಸ್ ಆಯ್ತು ರೀ. ಐವತ್ತೆರಡು ಥಿಯೇಟ್ರ್ ಆಗ್ಯಾವ್ರೀಗ, ಮತ್ತು ಮಲ್ಟಿಪ್ಲೆಕ್ಸ್ನೂ ಅದಾವೆ ರೀ ಜಾಸ್ತಿ. ಸ್ಟೋರಿ ಅದೇ ರೀ, ಲವ್ ಸ್ಟೋರಿ ಜೊತೆಗೆ ಒಂದು ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಒಂದು ಪ್ರಯತ್ನ ಈ ಸಿನಿಮಾದಾಗ ಐತಿ. ಸೊ ನೀವು ನೋಡಿದ್ರೆ ಅಂದ್ರೆ ಒಂದು ಒಳ್ಳೆ ಮೆಸೇಜ್ ಜೊತೆಗೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ರೀ ಇದು. ಫ್ಯಾಮಿಲಿ ನೋಡುವಂಥ ಒಂದು ಸಿನಿಮಾ. ಹಾಂ, ಪೂರ್ತಿ ಉತ್ತರ ಕರ್ನಾಟಕ ಭಾಷೆನ ರೀ. ನಾವು ಟೀಮೆಲ್ಲ ಆ ಕಡೆದು ಹಾಕೊಂಡು ಕೆಲಸ ಅಲ್ಲಿ ಹೆಂಗೆ ಹೆಂಗೆ ಮಾಡ್ಬೇಕು ಪ್ರೊಫೆಷ್ನಲ್ ಆಗಿ ಅಲ್ಲಿ ವೇದಾಗ ಮಾಡಿದ್ರು ಭಾಷೆ ಮಾತ್ರ ಎಲ್ಲ ಉತ್ತರ ಕರ್ನಾಟಕ. ಬೆ ದೊಡ್ಡ ದೊಡ್ಡ ಕಲಾವಿದರನ್ನ ಹಾಕಿದ್ರು ಅವ್ರ ಕಡೆನೂ ಉತ್ತರ ಕರ್ನಾಟಕನ ಮಾತಾಡ್ಸೈತಿ, ಕಂಪ್ಲೀಟ್ ಉತ್ತರ ಕರ್ನಾಟಕ. ಹಾಂ, ನಮ್ಮದೆಲ್ಲ ಟೀಮ್ ಎಲ್ಲ ಐತ್ರಿ. ನಮ್ಮ ಆನಂದ್ ಅದಾನ, ನಮ್ಮ ವಿಶಾಲ್ ಅದಾನ, ನಮ್ಮ ಸಂತು, ದಾನು, ಪರಾಗ, ಭೀಮ, ಅಷ್ಟು ನಮ್ಮ ಇಡೀ ಎಲ್ಲ ಟೀಮ್ ಎಲ್ಲ ಐತ್ರಿ. ಎಫರ್ಟ್ ಭಾಳ ಐತ್ರಿ, ಎಲ್ಲ ನಮ್ಮ ಟೀಮ್ದೆಲ್ಲ ಎಫರ್ಟ್ ಐತಿ. ಒಂಥರ ನಾವು ಸಿನಿಮಾ ಅಲ್ಲಿ ವೇದಾಗ ಅಲ್ಲಿ ಪ್ರೊಫೆಷ್ನಲ್ದಾಗ ಎಲ್ಲ ಸಿನಿಮಾ ಶೂಟ್ ಮಾಡಿದ್ರು, ಕೆಲಸ ಮಾಡಿದ್ರು ಅವೇ ಏನಿತ್ತಲ್ಲ ನಾವು ಮಾಡೋದು ಒಂದು ಫ್ಯಾಮ್ಲಿ ಎಲ್ಲ ಸೇರಿ ಮಾಡಿರೋ ಹಂಗೆ ಅನಿಸ್ತ್ರಿ. ಫ್ರೆಂಡ್ ಸರ್ಕಲ್ ಒಳಗೆ ಒಂದೆಲ್ಲ ಕೂಡಿ ಎಲ್ಲ ಒಂದು ಮಜಾ ಮಾಡತ್ತೀವಿ ಅನ್ನೋ ಹಂಗೆ ಮಾಡಿರೋದು. ಅವರು ಫಸ್ಟಿಗೆ ಬಂದಿದ್ದು ಬೆಂಗಳೂರವರೆಲ್ಲ ಪ್ರೊಫೆಷ್ನಲ್ ಇರ್ತೈತಲ್ಲ ಅವ್ರ ತಲೆಯಾಗ, ಹಿಂಗೆ ಹಿಂಗೆ ಅಂತ ನಂಗೆ ಸ್ಟ್ರಿಕ್ಟ್ ಇರುತ್ತೆ. ನಮ್ಮ ಕೈಯಾಗ ಸಿಕ್ಕ ಅವರು ನಮ್ಮಂಗೆ ಆಗಿ ಏನು ತಲೆ ಕೆಡ್ಸ್ಕೊಳ, ಏನು ಇದು ಕೆಲಸ ನಾ ಮಾಡ್ಬೇಕಾ, ನಾ ಮಾಡ್ಲಿಕ್ಕೆ ಇನ್ನೊಬ್ಬ ಮಾಡ್ತಾನೆ, ಅವ ಮಾಡ್ಲಿಕ್ಕೆ ನಾ ಮಾಡ್ತೀವಿ ಅನ್ನೋ ಹಂಗೆ ಮಾಡ್ಕೊಂಡು ಅವರು ನಮ್ಮ ಕೂಡ ತಂದು ಮಾಡ್ಕೊಂಡು ಹೋಗಿರೋಂಥದ್ದು. ಚಂದಾಗೈತೆ ರೀ.
ನಮಸ್ಕಾರ ರೀ ಎಲ್ರಿಗೂ. ನನ್ನ ಹೆಸರು ಸುಲಕ್ಷ, ನಾನು ಬೀದರವಳು. ಇದು ನಾನು ರಿಲೀಸ್ ಆಗ್ತಿರೋದು ಮೂರನೇ ಸಿನಿಮಾ. ನಂಗೆ ಭಾರಿ ಖುಷಿ ಆಗ್ತಿದೆ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ನಾನು ಮಾಡ್ತಾಯಿದ್ದೀನಿ. ಇದುವರೆಗೂ ಮಾಡಿದ್ದೆಲ್ಲ ಬ್ಯಾಂಗ್ಳೂರ್ ಲ್ಯಾಂಗ್ವೇಜೇ, ಆ ಕಡೆದೆ. ನಾನು ಉತ್ತರ ಕರ್ನಾಟಕದವಳು ಇದ್ರೂ ಈ ಸಾರಿ ಫಸ್ಟ್ ಸಿನಿಮಾ ಇದು ಉತ್ತರ ಕರ್ನಾಟಕದಲ್ಲಿ ನಾನು ಫಸ್ಟ್ ಸಿನಿಮಾ ಮಾಡ್ತಾ ಇರೋದು. ನನಗೆ ಖುಷಿನೂ ಕೊಟ್ಟಿದೆ, ಅಷ್ಟೇ ತೃಪ್ತಿನೂ ಕೊಟ್ಟಿದೆ. ನನ್ನ ಪಾತ್ರ ಏನಿದೆ ಅಲ್ಲ, ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ನನಗೆ ಭಾರಿ ಖುಷಿ ಇದೆ. ಸೊ ದಯವಿಟ್ಟು ಉತ್ತರ ಕರ್ನಾಟಕದ ನನ್ನೆಲ್ಲ ಜನತೆಗೂ ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ ಸಿನಿಮಾ ನಮ್ಮ ಭಾಷೆನ ಉಳಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಹಾಂ ವಿದ್ಯೆ ಅನ್ನೋ ಪಾತ್ರ ನಾನೇ ಮಾಡ್ತಾ ಇರೋದು. ಟೀಚರ್ ಅಂತಂದರೆ ಟೀಚರು ಅಂತಲ್ಲ, ಮಕ್ಕಳಿಗೆಲ್ಲ ಕಲಿಸೋದು, ಸ್ಕೂಲ್ಗಳೆಲ್ಲ ಮುಚ್ಚೋಗ್ತಾವಲ್ಲ, ಅದಕ್ಕೆ ಮುಚ್ಚೋಗ್ಬಾರ್ದು, ಮಕ್ಕಳಿಗೆಲ್ಲ ಮನೆಯಲ್ಲೇ ಕರೆದು ಟ್ಯೂಷನ್ ಹೇಳೋದು, ಈ ಥರ ಈ ಥರ ಪಾತ್ರ ಹೋಗುತ್ತೆ ಸರ್. ಜಮಖಂಡಿಯಲ್ಲಾಗಿದೆ ಮತ್ತು ಮಧುಗಿರಿ, ಇವೆರಡು ಊರಲ್ಲಿ ಮಾತ್ರ ಆಗಿದೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ, ಮಲ್ಲು ಜಮಖಂಡಿ ಅವರು ಇವಾಗ ಯೂಟ್ಯೂಬಲ್ಲೆಲ್ಲ ಯಾವ ಥರ ಕಾಮಿಡಿಯಾಗಿ ಫನ್ ಫನ್ ಆಗಿರ್ತಾರಲ್ಲ, ರಿಯಲಲ್ಲೂ ಹಂಗೆ ಇರ್ತಾರೆ ಅವರು. ನಾವು ಸಿನಿಮಾ ಮಾಡಬೇಕಾದಾಗ ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ ನಾವು ಶೂಟಿಂಗ್ ಮಾಡ್ತಿದ್ದೀವಿ ಅಂತ. ಮನೆಯಲ್ಲೇ ಕೂತ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಜೋಕ್ ಮಾಡಿಕೊಂಡು ಈ ಥರ ಎಲ್ಲರ ಜೊತೆ ಒಡನಾಟ ಆ ಥರ ಬರ್ತಿತ್ತು. ಯಾಕಂದರೆ ನಮ್ಮ ಹುಡುಗರೆಲ್ಲ ಉತ್ತರ ಕರ್ನಾಟಕದವರೇ ಎಲ್ಲ, ಜಮ್ ಮಲ್ಲು ಜಮಖಂಡಿ ಅವ್ರ ಟೀಮ್ ಇದೆ, ಹುಡುಗರಿದ್ದಾರೆ ಒಂದಿಷ್ಟು ಜನ, ಮತ್ತು ಬೀದರ್ ಟೀಮ್ ಇದೆ. ಆ, ಇವೆರಡೂ ಟೀಮ್ ಸೇರಿಬಿಟ್ಟು ಹೆಂಗಾಗ್ಬಿಟ್ಟಿದೆ, ಒಂದು ಅಗಲವಾದ ಮರ ಆಗಿಬಿಟ್ಟಿದೆ. ಹಾಗಾಗಿ ನಾವು ಖುಷಿ ಖುಷಿಯಿಂದ ಮಾಡೀವ್ರಿ ಸಿನಿಮಾ ಎಲ್ಲನೂ.
ಲವ್ ಹೆಂಗೆ ಸ್ಟಾರ್ಟ್ ಆಗ್ತೈತಿ?
ಬಹಳ ಪಿಕ್ಚರ್ ಆಗಿ ನೋಡಿಲ್ಲೇನ? ಒಂದು ಹುಡ್ಗ ಹೋಗಿ ಹುಡ್ಗಿಗೆ ಪ್ರಪೋಸ್ ಮಾಡಿದ್ರ ಆ ಹುಡ್ಗಿನ ಒಪ್ಕೊಂತು ಅಂದ್ರೆ ಲವ್ ಶುರು.
ಏನಪ್ಪ ನಿನ್ ಲವ್ ಸ್ಟೋರಿ? ಹಾ.